ಸಮಸ್ತ ಪ್ರೀತಿಯ ಕನ್ನಡ ಜನತೆಗೆ ಬ್ಯಾಚುಲರ್ ರೆಸಿಪಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ರೆಸಿಪಿ ಯಾವುದಪ್ಪ ಅನ್ನೋದಾದರೆ ಭರ್ಜರಿಯಾದಂಥ ಹೈದ್ರಾಬಾದಿ ಬಿರಿಯಾನಿ ಮಾಡುವ, ಅಂದರೆ ಹೈದ್ರಾಬಾದಿ ದಮ್ ಬಿರಿಯಾನಿನ ಮಾಡುವ. ಸುಮಾರು ವಿಡಿಯೋಗಳು ಆಲ್ರೆಡಿ ಯೂಟ್ಯೂಬಲ್ಲಿ ಉಂಟು ಹೈದ್ರಾಬಾದ್ ಬಿರಿಯಾನಿನ ಯಾವ ಥರ ಮಾಡಬೇಕು ಅಂತ. ಬಟ್ ಈ ಒಂದು ಬಿರಿಯಾನಿನ ನನ್ನದೇ ಆದಂಥ ಸ್ಟೈಲಲ್ಲಿ ಈಸಿಯಾಗಿ ಯಾವ ಥರ ಮಾಡೋದು ವಿತೌಟ್ ಮ್ಯಾರಿನೇಷನ್ ಒಂದು ರೆಸಿಪಿನ ನಾನು ತೋರಿಸ್ತಾ ಇರೋದು ಅಂದ್ಕೊಳ್ಳಿ. ಈ ಒಂದು ಹೈದರಾಬಾದಿ ಬಿರಿಯಾನಿ ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರುವ ಬನ್ನಿ. ಒಂದು ಮೂರು ಈರುಳ್ಳಿನ ಈ ಥರ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ದೊಡ್ಡ ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿ ಪುದೀನ ಸೊಪ್ಪು, ಒಂದು ಅರ್ಧ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಇನ್ನೂರಿಂದ ಇನ್ನೂರ ಐವತ್ತು ಗ್ರಾಮು ಮೊಸರನ್ನ ತೊಗೊಂಡಿದ್ದೀನಿ. ಬಿರಿಯಾನಿ ಮಾಡಲು ಎಣ್ಣೆ ಇದೊಂದು ನೂರೈವತ್ತರಿಂದ ಇನ್ನೂರು ಗ್ರಾಮ್ ಉಂಟು. ಮತ್ತು ನಾನು ಅರ್ಧ ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ಒಂದು ಅರ್ಧ ಕೆ ಜಿ ಬಾಸುಮತಿ ರೈಸನ್ನು ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಈ ಡ್ರೈ ಮಸಾಲೆ ಏನಿದೆ ಗೊತ್ತಾ, ಕ್ವಾಂಟಿಟಿನ ಇಲ್ಲಿ ಜಾಸ್ತಿ ತೋರಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ನಾನು ಬಾಸುಮತಿ ರೈಸು ಬಿಸಿನೀರಲ್ಲಿ ಹಾಕ್ಬಿಟ್ಟು ಬೇಯಿಸ್ಬೇಕಲ್ಲ, ಆವಾಗ ಏನು ಹಾಕಬೇಕು ಅದಕ್ಕೂ ಸೇರಿಕೊಂಡು ನಾನು ಈ ಒಂದು ಕ್ವಾಂಟಿಟಿನ ತೊಗೊಂಡಿದ್ದೀನಿ. ಎಷ್ಟಪ್ಪ ಅನ್ನೋದಾದರೆ ಮೂರು ಅನಾನಸ್ ಹೂವನ್ನು ತೊಗೊಂಡಿದ್ದೀನಿ, ಒಂದು ಟೀ ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ, ನಾಲ್ಕು ದೊಡ್ಡ ಏಲಕ್ಕಿನ ತೊಗೊಂಡಿದ್ದೀನಿ, ಒಂದು ಮೂರು ಚಿಕ್ಕ ಏಲಕ್ಕಿನ ತೊಗೊಂಡಿದ್ದೀನಿ, ಒಂದು ಹತ್ತರಿಂದ ಹದಿನೈದು ಲವಂಗನ ತೊಗೊಂಡಿದ್ದೀನಿ, ಎರಡು ಇಂಚಿನಷ್ಟು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಪಲಾವ್ ಎಲೆನ ತೊಗೊಂಡಿದ್ದೀನಿ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಒಂದು ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನಷ್ಟು ಅರಿಶಿಣ, ಎರಡು ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಮಸಾಲ, ಎರಡು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ಒಂದು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಅದ್ಭುತವಾದಂಥ ಹೈದರಾಬಾದಿ ದಮ್ ಬಿರಿಯಾನಿ ಯಾವ ಥರ ಮಾಡೋದಂತ ನೋಡ್ಕೊಂಬರುವ ಬನ್ನಿ. ಮೊದಲಿಗೆ ನಾನು ಬಾಸ್ಮತಿ ಅಕ್ಕಿ ಏನು ತೊಗೊಂಡಿದ್ದೆ ಗೊತ್ತಾ, ಅದನ್ನು ನೀರಲ್ಲಿ ಹಾಕ್ಬಿಟ್ಟು ನೆನೆಯೋಕೆ ಇಡ್ತಾ ಇದ್ದೀನಿ. ಇದು ಸುಮಾರು ಒಂದು ಗಂಟೆಗಳ ಕಾಲ ನೆನೆದ್ರೆ ನಿಮಗೆ ಬಿರಿಯಾನಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಫಸ್ಟು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ರೈಸ್ ಮುಳುಗುವಷ್ಟು ನೀರನ್ನ ಹಾಕ್ಬಿಟ್ಟು ಒಂದು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಬಿಡುವ. ಇದನ್ನ ಅಕ್ಕಿ ನೆನೆಯೋಷ್ಟರಲ್ಲಿ ನಾವು ಈರುಳ್ಳಿ, ಚಿಕನ್ ಏನಿದೆ ಗೊತ್ತಾ, ಅದನ್ನೆಲ್ಲ ಹಾಕ್ಕೊಂಡು ಬೇಯಿಸ್ಕೊಳ್ಳುವ ಬನ್ನಿ. ಬಿರಿಯಾನಿ ಮಾಡೋದಕ್ಕೆ ಪಾತ್ರೆನ ಬಿಸಿ ಇಟ್ಕೊಂಡಿದ್ದೀನಿ.
ಯಾವಾಗಲೂ ಬಿರಿಯಾನಿ ಮಾಡಬೇಕಂದ್ರೆ ಒಂದು ದೊಡ್ಡದಾಗಿರ್ತಕ್ಕಂಥ ಪಾತ್ರೆ ತಗೊಳ್ಳಿ. ಆವಾಗ ನಿಮಗೆ ಬಿರಿಯಾನಿ ನೀಟಾಗೂ ಬರುತ್ತೆ, ಕೈಯೆಲ್ಲ ಆಡಿಸೋದಕ್ಕೆ ಮಸಾಲ ತಿರುಗಿಸೋದಕ್ಕೆ ನೀಟಾಗಿರುತ್ತೆ ಅಂದ್ಕೊಳ್ಳಿ. ಇವಾಗ ನೋಡಿ, ಪಾತ್ರೆನ ಬಿಸಿಗಿಟ್ಟಿದ್ದೀನಿ. ಇದಕ್ಕೆ ಎಣ್ಣೆನ ಹಾಕ್ಕೊಳ್ಳುವ. ಇವಾಗ ಎಣ್ಣೆ ಬಿಸಿಯಾಗಿದೆ, ಇದಕ್ಕೆ ಡ್ರೈ ಮಸಾಲಾನ ಹಾಕ್ಕೊಳ್ಳುವ. ನಾನು ಎರಡು ಅನಾನಸ್ ಹೂವನ್ನು ಹಾಕ್ಕೊಂಡಿದ್ದೀನಿ, ಎರಡು ದೊಡ್ಡ ಏಲಕ್ಕಿನ ಹಾಕ್ಕೊಂಡಿದ್ದೀನಿ, ಒಂದು ಇಂಚಿನಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ, ಐದು ಲವಂಗನ ಹಾಕ್ಕೊಂಡಿದ್ದೀನಿ, ಎರಡು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಪಲಾವ್ ಎಲೆನ ಹಾಕೋಬೇಕಾಗಿರುತ್ತೆ. ನೋಡಿ, ಒಂದು ಪಲಾವ್ ಎಲೆ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ಈ ಥರ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಮಸಾಲೆನಲ್ಲಿರ್ತಕ್ಕಂಥ ಹಸಿ ವಾಸನೆ ಏನಿರುತ್ತೆ ಅದು ಎಣ್ಣೆಯಲ್ಲಿ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಇವಾಗ ಇದಕ್ಕೆ ಎರಡು ಹಸಿ ಮೆಣಸಿನ್ಕಾಯಿ ಏನು ತೊಗೊಂಡಿದ್ದೆ ಗೊತ್ತಾ, ಅದನ್ನು ಹಾಕ್ಕೊಳ್ಳುವ. ಎರಡು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇದಾದ ನಂತರ ಈರುಳ್ಳಿನ ಹಾಕ್ಕೊಳ್ಳಿ. ಇದಕ್ಕೆ ಈರುಳ್ಳಿ ಹಾಕಿದ ಮೇಲೆ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾವು ಅರಿಶಿಣ ಏನು ತೊಗೊಂಡಿದ್ದೀವಿ ಗೊತ್ತಾ, ಅದನ್ನು ಕೂಡ ಹಾಕ್ಕೊಂಡ್ಬಿಡುವ. ಆವಾಗ ಒಳ್ಳೆ ಕಲರ್ ಕೊಡುತ್ತೆ. ಅರಿಶಿಣ ಹಾಕಿದ ಮೇಲೆ ಮತ್ತೆ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಈರುಳ್ಳಿ ಸ್ವಲ್ಪ ಬೆಂದಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ಳುವ. ಅದನ್ನು ಕೂಡ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ. ಟೊಮೆಟೊನ ಹಾಕ್ಕೊಳ್ಳುವ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಟೊಮೆಟೊ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳುವ. ಹಾಕಿದ ಮೇಲೆ ಒಂದ್ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಪುದೀನ ಮತ್ತು ಕೊತ್ತಂಬರಿ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾವು ಮಸಾಲ ಪೌಡ್ರ್ ಏನು ತೊಗೊಂಡಿದ್ದೀವಿ ಗೊತ್ತಾ, ಉಪ್ಪು, ಖಾರದ ಪುಡಿ ಮತ್ತು ಬಿರಿಯಾನಿ ಪೌಡರ್ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳುವ.
ಮಸಾಲಾನ ಒಂದ್ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷಗಳ ಕಾಲ ಬೇಯಕ್ಕೆ ಬಿಡಿ. ಏನಕ್ಕಂದರೆ ಅದರಲ್ಲಿರ್ತಕ್ಕಂಥ ಹಸಿ ವಾಸನೆ ಹೋಗಬೇಕಾಗಿರುತ್ತೆ. ಸೊ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಮಸಾಲ ಮಿಕ್ಸ್ ಆಗಿಬಿಟ್ಟು ಎಣ್ಣೆ ಬಿಡ್ತಾ ಇದೆ. ಇವಾಗ ಮೊಸರನ್ನು ಹಾಕ್ಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ಹಾಕಿದ ತಕ್ಷಣ ಒಂದು ಸರ್ತಿ ಮೊಸರು ಹಾಕಿದ ತಕ್ಷಣ ಇದನ್ನು ಕೂಡ ಒಂದು ಎರಡು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳಿ ಚೆನ್ನಾಗಿ. ಅದಾದ ನಂತರ ಇದಕ್ಕೆ ಚಿಕನ್ನ ಆ್ಯಡ್ ಮಾಡ್ಕೊಳ್ಳುವ. ಇವಾಗ ಚಿಕನ್ನ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಚಿಕನ್ ಬೇಯೋದ್ರಲ್ಲಿ ನಾನೊಂದು ಪಾತ್ರೆಯಲ್ಲಿ ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ಈ ನೀರು ಸ್ವಲ್ಪ ಕುದಿಯೋಕ್ಕೆ ಬಂದ ತಕ್ಷಣ ಇದಕ್ಕೆ ನಾವೇನು ಡ್ರೈ ಮಸಾಲ ತೊಗೊಂಡಿದ್ವಲ್ಲ ಅದನ್ನೆಲ್ಲ ಹಾಕುವ. ಹಾಕ್ಬಿಟ್ಟು ಇದಕ್ಕೆ ನಾವು ಬಾಸ್ಮತಿ ರೈಸ್ ಏನು ನೆನೆಸ್ಕೊಂಡು ಇಟ್ಕೊಂಡಿದ್ದೀವಿ ಗೊತ್ತಾ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳುವ. ಅದನ್ನು ಯಾವ ಥರ ಮಾಡೋದಂತ ತೋರಿಸ್ತೀನಂತೆ. ನೋಡಿ, ಇವಾಗ ನೀರು ಬಿಸಿಯಾಗಿದೆ. ಇದಕ್ಕೆ ಡ್ರೈ ಮಸಾಲಾನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಆಯಿಲ್ನ ಹಾಕೋಬೇಕಾಗಿರುತ್ತೆ. ಇದಕ್ಕೆ ಆಯಿಲ್ನ ಕೂಡ ಹಾಕ್ಕೊಂಡಿದ್ದೀನಿ. ಆಯಿಲ್ ಏನಕ್ಕಪ್ಪ ಹಾಕೋದಂದರೆ, ನೀವು ನೆನೆಸಿರ್ತಕ್ಕಂಥ ಬಾಸ್ಮತಿ ರೈಸ್ ಏನಿರುತ್ತೆ ಗೊತ್ತಾ, ಅದನ್ನು ಈ ಬಿಸಿ ನೀರಿಗೆ ಆ್ಯಡ್ ಮಾಡಿದಾಗ ಒಡೆಯೋದಿಲ್ಲ. ಫುಲ್ ಹಾಗೆ ಲಾಂಗ್ ಗ್ರೈನ್ ಬಾಸ್ಮತಿ ರೈಸ್ ಏನಿರುತ್ತೆ ಗೊತ್ತಾ, ಅದೇ ಥರ ಉದ್ದುದ್ದವಾಗಿ ಅದೇ ಥರ ಉಳ್ಕೊಳ್ಳುತ್ತೆ. ಇಲ್ಲ ಅನ್ನೋದಾದರೆ ಒಡೆಯೋ ಚಾನ್ಸಸ್ ಇರುತ್ತೆ. ಇವಾಗ ಈ ಮಸಾಲೆ ಎಲ್ಲ ಹಾಕಿದ ಮೇಲೆ ನೀರು ಸ್ವಲ್ಪ ಚೆನ್ನಾಗಿ ಕುದಿಬೇಕಾಗಿರುತ್ತೆ. ಆ ಒಂದು ಟೈಮಲ್ಲಿ ಇದಕ್ಕೆ ಬಾಸ್ಮತಿ ರೈಸ್ ಆ್ಯಡ್ ಮಾಡ್ಕೋಬೇಕು. ಅಷ್ಟರಲ್ಲಿ ನಮ್ಮ ಇಲ್ಲಿ ಚಿಕನ್ ಏನು ಆ್ಯಡ್ ಮಾಡಿದ್ದೀವಿ ಗೊತ್ತಾ, ಇದು ಕೂಡ ಬೇಯ್ತಾ ಇರುತ್ತೆ. ಇದನ್ನು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಅದಾದ ನಂತರ ಇದಕ್ಕೆ ಬಾಸ್ಮತಿ ರೈಸ್ ಏನು ನಾವು ಬಿಸಿನೀರಲ್ಲಿ ಹಾಕಿರ್ತೀವಿ ಗೊತ್ತಾ, ಅದನ್ನು ತೆಗೆದ್ಬಿಟ್ಟು ಇದರ ಲೇಯರ್ ಮಾಡಿ ದಮ್ಗೆ ಹಾಕಬೇಕಾಗಿರುತ್ತೆ. ಬಾಸ್ಮತಿ ರೈಸ್ನ ಯಾವ ಥರ ಮಾಡೋದು ಅಂತ ಆ ಪ್ರೋಸೆಸ್ನ ತೋರಿಸ್ತೀನಂತೆ ನಿಮಗೆ. ನೋಡಿ, ಇವಾಗ ಚಿಕನ್ ಚೆನ್ನಾಗಿ ಬೇಯ್ತಾ ಇದೆ. ಇದಕ್ಕಿವಾಗ ನಾವು ಏನು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀವಿ ಗೊತ್ತಾ, ಅದನ್ನ ಹಾಕ್ಕೊಳ್ಳುವ. ಇವಾಗ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನಿಂಬೆಹಣ್ಣನ್ನು ನೋಡ್ಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ ನಾವು ಆಲ್ರೆಡಿ ಟೊಮೆಟೊ ಹಾಕಿದ್ದೀವಿ, ಮೊಸರನ್ನು ಹಾಕಿದ್ದೀವಿ, ಅಲ್ಲೂ ಕೂಡ ಹುಳಿ ಬಂದಿರುತ್ತೆ. ನಿಮಗೆ ಜಾಸ್ತಿ ಬೇಡ ಅನ್ನೋದಾದರೆ ಸ್ಕಿಪ್ ಕೂಡ ಮಾಡ್ಬೋದಾಗಿರುತ್ತೆ. ಹಾಕಿದರೆ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಕೂಡ ಬರುತ್ತೆ. ಹಾಗಾಗಿ ನಾನು ಹಾಕಿರೋದು. ನಿಂಬೆಹಣ್ಣು ಹಾಕ್ಬಿಟ್ಟು ಒಂದು ಸರ್ತಿ ಚೆನ್ನಾಗಿ ತಿರುಗಿಸ್ಕೊಂಡು ಮತ್ತು ಇದನ್ನು ಮುಚ್ಚಿಬಿಟ್ಟು ಬೇಯಿಸೋಕ್ಕಿಡಿ.
ಆವಾಗ ಚಿಕನ್ ನಿಮಗೆ ಚೆನ್ನಾಗಿ ಬೇಯುತ್ತೆ. ಈ ಥರ ಬೇಯೋ ಕನ್ಸಿಸ್ಟೆನ್ಸಿ ಏನಿರುತ್ತೆ ಗೊತ್ತಾ, ಈ ಟೈಮಲ್ಲಿ ಗ್ಯಾಸ್ನ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಚಿಕನ್ ಬೇಗ ಬೇಗ ಬೆಂದ್ಬಿಡುತ್ತೆ, ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಸೀದೋಗೋ ಚಾನ್ಸಸ್ ಕೂಡ ಇರುತ್ತೆ. ಇವಾಗ ಇದಕ್ಕೆ ಮುಚ್ಚಿಬಿಟ್ಟಿಡೋಣ ಬನ್ನಿ. ನೋಡಿ, ಇವಾಗ ನಾನು ಲಿಡ್ನ ಕವರ್ ಮಾಡಿದ್ದೀನಿ. ಇದೇ ಥರ ಒಳಗಡೆಗೆ ಚಿಕನ್ ಬೇಯ್ತಾ ಇರಲಿ ಒಂದು ಹತ್ತು ನಿಮಿಷಗಳ ಕಾಲ. ಇವಾಗ ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾವು ನೆನೆಸಿಟ್ಟಿರ್ತಕ್ಕಂಥ ಬಾಸ್ಮತಿ ರೈಸ್ನ ಆ್ಯಡ್ ಮಾಡ್ಕೊಳ್ಳುವ. ಮಸಾಲದ್ದೆಲ್ಲ ಕಲರ್ ನೋಡಿ ಯಾವ ಥರ ಬಿಟ್ಟಿದೆ. ಈ ಒಂದು ನೀರಲ್ಲಿ ಇವಾಗ ಅಕ್ಕಿನ ಆ್ಯಡ್ ಮಾಡೋದ್ರಿಂದ ಆ ಅಕ್ಕಿ ಎಲ್ಲ ಮಸಾಲನ ಎಳ್ಕೊಂಡು ಚೆನ್ನಾಗಿ ಒಳ್ಳೆಯ ಒಂದು ಅದ್ಭುತವಾದಂಥ ಫ್ಲೇವರ್ ಕೊಡುತ್ತೆ ಅಂದ್ಕೊಳ್ಳಿ. ನೋಡಿ, ಇವಾಗ ಎಲ್ಲ ರೈಸನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡ್ಕೊಂಡ ತಕ್ಷಣ ಒಂದು ಸರ್ತಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಹತ್ತು ನಿಮಿಷಗಳ ಕಾಲ ಬೇಯೋದಕ್ಕೆ ಬಿಡಿ. ಅಂದರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ವರೆಗೂ ಕುಕ್ ಆಗಿರಬೇಕಾಗಿರುತ್ತೆ. ಅಲ್ಲಿ ನಮ್ಮ ಚಿಕನ್ ಕೂಡ ಸೆವೆಂಟಿ ಫೈವ್ ಪರ್ಸೆಂಟ್ವರೆಗೂ ಕುಕ್ ಆಗಿರುತ್ತೆ. ಆವಾಗ ಈ ಒಂದು ರೈಸ್ನ ಎತ್ಬಿಟ್ಟು ಚಿಕನ್ ಮೇಲೆ ಸ್ಪ್ರೆಡ್ ಮಾಡಿ ದಮ್ ಹಾಕಬೇಕಾಗಿರುತ್ತೆ. ಇವಾಗ ಚಿಕನ್ ಯಾವ ಥರ ಬೆಂದಿದೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಇವಾಗ ನೋಡಿ, ಚಿಕನ್ ಕೂಡ ನಮಗೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ವರೆಗೂ ಬೆಂದಿದೆ. ಇನ್ನೊಂದು ಫೈವ್ ಪರ್ಸೆಂಟ್ ಮಾತ್ರ ಇಲ್ಲಿ ಬೇಯಬೇಕಾಗಿರುತ್ತೆ. ಅದಾದ ನಂತರ ನಾವು ರೈಸ್ ಏನು ಹಾಕಿದ್ದೀವಿ ಗೊತ್ತಾ ನೀರಲ್ಲಿ, ಅದನ್ನು ಎತ್ಬಿಟ್ಟು ಇದಕ್ಕೆ ಸ್ಪ್ರೆಡ್ ಮಾಡಿ ದಮ್ಮಲ್ಲಿ ಹಾಕಿದರೆ ಮಿಕ್ಕಿರೋ ಟ್ವೆಂಟಿ ಫೈವ್ ಪರ್ಸೆಂಟ್ ಚಿಕನ್ನು ಮತ್ತು ರೈಸು ಕೂಡ ಚೆನ್ನಾಗಿ ಬೇಯುತ್ತೆ ಅಂದ್ಕೊಳ್ಳಿ. ಇವಾಗ ನೋಡಿ, ಬಾಸ್ಮತಿ ರೈಸ್ ಏನು ಹಾಕಿದ್ದೀವಿ ಗೊತ್ತಾ, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ವರೆಗೂ ಚೆನ್ನಾಗಿ ಕುಕ್ ಆಗಿದೆ. ಇವಾಗ ಇದನ್ನು ತೆಗೆದ್ಬಿಟ್ಟು ನಾವೇನು ಚಿಕನ್ ಮಸಾಲ ಮಾಡಿದ್ದೀವಿ ಗೊತ್ತಾ, ಅದರ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕಾಗಿರುತ್ತೆ ಚಿಕನ್ ಬೇಸ್ ಮೇಲೆ. ಸೊ ಚಿಕನ್ನ ಚೆಕ್ ಮಾಡುವ ಬನ್ನಿ ಯಾವ ಥರ ಬೆಂದಿದೆ ಅಂತ. ಇವಾಗ ನಮ್ಮ ಚಿಕನ್ ಕೂಡ ಇಲ್ಲಿ ಆಲ್ಮೋಸ್ಟ್ ಒಂದು seventy to eighty percent cook ಆಗಿದೆ. ಇವಾಗ ಇದರ ಮೇಲೆ ನಾವು ಬಾಸ್ಮತಿ ರೈಸ್ನ ಸ್ಪ್ರೆಡ್ ಮಾಡ್ಕೊಳ್ಳುವ. ನಾನು ಚಿಕನ್ನಿಂದ ಸ್ವಲ್ಪ ಗ್ರೇವಿನ ಆಚೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಏನಕ್ಕೆ ತೆಗೆದಿಟ್ಕೊಂಡಿದ್ದೀನಿ ಅಂತ ನಿಮಗೆ ಆಮೇಲೆ ಹೇಳ್ತೇನಂತೆ. ಸೊ ಇವಾಗ ಚಿಕನ್ ಆಲ್ರೆಡಿ ಬೆಂದಿದೆ. ಇದಕ್ಕೆ ನಾವು ರೈಸ್ನ ಆ್ಯಡ್ ಮಾಡ್ಕೊಂಡ್ಬಿಡುವ. ಈ ಥರ ರೈಸನ್ನು ನೀವು ಎತ್ಕೊಂಡು ನೀರು ಇಲ್ಲದೆ ಇರೋ ಹಂಗೆ ನೋಡಿಕೊಂಡು ಎಲ್ಲ ನೀರನ್ನು ತೆಗೆದುಬಿಟ್ಟು ಅದಾದ ನಂತರ ಇದನ್ನು ಚಿಕನ್ ಮಸಾಲ ಮೇಲೆ ಸ್ಪ್ರೆಡ್ ಮಾಡಬೇಕಾಗಿರುತ್ತೆ. ನೀವು ರೈಸನ್ನು ಹಾಕಬೇಕಾದ್ರೆ ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಒಂದೇ ಕಡೆಗೆ ಹಾಕ್ಕೊಳಕ್ಕೆ ಹೋಗಬೇಡಿ. ಎಲ್ಲ ಕಡೆಗೂ ಬರೋ ಥರ ರೈಸ್ನ ಸ್ಪ್ರೆಡ್ ಮಾಡ್ಕೋಬೇಕಾಗಿರುತ್ತೆ. ಈ ಥರ ನೀವು ರೈಸ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗಿರುತ್ತೆ. ನೋಡಿ, ನಾನು ಈ ಥರ ರೈಸ್ನ ಸರಿಯಾಗಿ ಸ್ಪ್ರೆಡ್ ಮಾಡಿದ್ದೀನಿ. ಇದ್ರ ಮೇಲೆ ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಳ್ಳುವ. ತುಪ್ಪ ಬಂದು ನಿಮಗೆ ಆಪ್ಷನಲ್ ಆಗಿರುತ್ತೆ, ನೀವು ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ತುಪ್ಪ ಹಾಕೋದ್ರಿಂದ ನಿಮಗೆ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಆಗುತ್ತೆ. ಸೊ ಹಾಗಾಗಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ತುಪ್ಪ ಹಾಕಿದ ಮೇಲೆ ಇದ್ರ ಮೇಲೆ ಸ್ವಲ್ಪ ಪುದೀನನ ಸ್ಪ್ರೆಡ್ ಮಾಡ್ಕೊಳ್ಳಿ.
ಈ ಥರ ಒಂದು ಸ್ವಲ್ಪ ಪುದೀನ ಹಾಕ್ಕೊಳ್ಳಿ, ಇದು ಕೂಡ ನಿಮಗೆ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಆಗುತ್ತೆ. ಇವಾಗ ನೋಡಿ, ನಮ್ಮ ಬಿರಿಯಾನಿ ಏನಿದೆ ಗೊತ್ತಾ, ಇದು ದಮ್ಗೆ ರೆಡಿಯಾಗಿದೆ. ಇದನ್ನು ನೀವು ಮುಚ್ಚಿಬಿಟ್ಟು ಹತ್ತು ನಿಮಿಷಗಳ ಕಾಲ ದಮ್ಗಿಡಬೇಕಾಗಿರುತ್ತೆ. ಅದಕ್ಕೂ ಮುಂಚೆ ನಾನು ಇನ್ನೊಂದು ಸೀಕ್ರೆಟ್ನ ನಿಮಗೆ ತೋರಿಸ್ಕೊಡ್ತೀನಿ, ಇಲ್ಲಿ ಏನು ಮಾಡಬೇಕು ಅಂತ. ಈ ಗ್ರೇವಿನ ನೋಡ್ಬೋದು, ನಾನು ಆವಾಗಲೇ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೆ. ಏನಕ್ಕಪ್ಪ ಅನ್ನೋದಾದರೆ, ನಾನು ಇವಾಗ ಬಿರಿಯಾನಿ ಮೇಲೆ ಯಾವುದೇ ಥರದ ಫುಡ್ ಕಲರ್ ಆಗಲಿ ಏನು ಕಲರ್ನ ಯೂಸ್ ಮಾಡ್ತಾ ಇಲ್ಲ. ಗ್ರೇವಿನ ಏನು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ ಗೊತ್ತಾ, ಅದನ್ನೇ ಅದೇ ಗ್ರೇವಿನ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ತೀನಿ. ನೋಡಿ, ಈ ಥರ ನಾನು ಗ್ರೇವಿನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇದರಿಂದ ನಿಮ್ಗೆ ಏನಾಗುತ್ತೆ, ಒಂಥರ ಕಲರು ಸಿಗುತ್ತೆ. ಆ ಫ್ಲೇವರ್ ಏನಿದೆ ಗೊತ್ತಾ, ಚಿಕನ್ ಬೆಂದಿರ್ತಕ್ಕಂಥ ಚಿಕನ್ ಸ್ಟಾಕ್ ಫ್ಲೇವರ್ ಏನಿರುತ್ತೆ ಗೊತ್ತಾ, ಅದು ಕೂಡ ನಿಮಗೆ ಸಕ್ಕದಾಗಿ ಬರುತ್ತೆ ಅಂದ್ಕೊಳ್ಳಿ. ಸೊ ನೋಡಿ, ಈ ಥರ ನಾನು ಗ್ರೇವಿನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇನ್ನೇನಿಲ್ಲ, ಇವಾಗ ಇದಕ್ಕೆ ನಿಮ್ಮ ಹತ್ರ ಬಟ್ಟೆ ಇದ್ದರೆ ಹಿಟ್ಟನ್ನು ಕಾರ್ನರ್ಗೆ ಕಂಪ್ಲೀಟಾಗಿ ಅಂಟಿಸ್ಬಿಟ್ಟು ಅದ್ರ ಮೇಲೆ ಬಟ್ಟೆ ಇಟ್ಟು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ನೀವು ದಮ್ ಹಾಕ್ಬೋದು. ನನ್ನ ಹತ್ರ ಆ ಥರ ಏನಿಲ್ಲ, ನಾನು ಫೈಲ್ ಪೇಪರ್ನ ಕವರ್ ಮಾಡಿಬಿಟ್ಟು ದಮ್ಗೆ ಹಾಕ್ತೀನಿ. ಅದನ್ನು ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ನಾನು ಒಂದು ಫೈಲ್ ಪೇಪರ್ನ ಇಟ್ಬಿಟ್ಟು ಕವರ್ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ನಾನು ಲಿಡ್ನ ಮುಚ್ತಾ ಇದ್ದೀನಿ. ಈ ಥರ ಲಿಡ್ ಮುಚ್ಚಿಬಿಟ್ಟು ಫೈಲ್ ಪೇಪರ್ ಕೆಳಗಡೆ ಎಕ್ಸ್ಟ್ರಾ ಏನಿದೆ ಗೊತ್ತಾ, ಅದನ್ನು ಕೆಳಗಡೆಗೆ ಫೋಲ್ಡ್ ಮಾಡಿಬಿಟ್ಟು ಹಾಕ್ಬಿಡಿ. ಆವಾಗ ಸ್ಟೀಮ್ ಹೊರಗಡೆಗೆ ಬರಲ್ಲ ನಿಮಗೆ. ಕೆಳಗಡೆಗೆ ಫುಲ್ಲು ನೀಟಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಮಗೆ ಒಳಗಡೆಯಿಂದ ಸ್ಟೀಮ್ ಯಾವುದೇ ಕಾರಣಕ್ಕೂ ಆಚೆ ಬರಬಾರ್ದಾಗಿರುತ್ತೆ. ಇದ್ರ ಮೇಲೆ ಇವಾಗ ವೇಟ್ನ ಇಡುವ ನಾವು. ನೋಡಿ, ನಾನು ಈ ಥರ ಒಂದು ಜುಗಾಡ್ ಮಾಡ್ಕೊಂಡಿದ್ದೀನಿ ವೇಟ್ ಇಡೋದಕ್ಕೋಸ್ಕರ ಅಂತ. ನನ್ನ ಹತ್ರ ಬೇರೆ ಪಾತ್ರೆ ಇದ್ದಿಲ್ಲ, ಹಾಗಾಗಿ ಫಸ್ಟ್ ಒಂದು ಪಾತ್ರೆನ ಇಟ್ಟು ಅದ್ರ ಮೇಲೆ ಕುಕ್ಕರಲ್ಲಿ ನೀರು ತುಂಬಿಟ್ಬಿಟ್ಟು ಇಟ್ಟಿದ್ದೀನಿ ಅಂದ್ಕೊಳ್ಳಿ. ಸೊ ಇವಾಗ ಸ್ಟೀಮ್ ಯಾವುದೇ ಕಾರಣಕ್ಕೂ ಆಚೆ ಬರಲ್ಲ. ಈ ಥರ ನೀವು ಹತ್ತು ನಿಮಿಷಗಳ ಕಾಲ ದಮ್ಮಲ್ಲಿ ಹಾಕಿ ಅದಾದ ನಂತರ ಅದ್ಭುತವಾದಂಥ ಒಂದು ಬಿರಿಯಾನಿ ರೆಡಿಯಾಗುತ್ತೆ ಅಂದ್ಕೊಳ್ಳಿ. ಹತ್ತು ನಿಮಿಷಗಳ ನಂತರ ಸಿಗ್ತೀನಂತೆ ಬನ್ನಿ ನಿಮಗೆ. ನೋಡಿ, ಇವಾಗ ಮೇಲ್ಗಡೆ ಇರ್ತಕ್ಕಂಥ ವೇಟ್ನೆಲ್ಲ ತೆಗೆದಿದ್ದೀನಿ. ಇವಾಗ ಲಿಡ್ ಓಪನ್ ಮಾಡಿ ಫೈಲ್ ಪೇಪರ್ನ ತೆಗೆದು ನೋಡುವ ನಮ್ಮ ಬಿರಿಯಾನಿ ಹೆಂಗೆ ಬಂದಿದೆ ಅಂತ. ಓಹೋ, ನೋಡಿ ಏನು ಅದ್ಭುತವಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಉಂಟು. ನಾನು ಹೇಳಿದೆ ಗೊತ್ತಾ, ನಾನು ಯಾವುದೇ ಥರದ ಫುಡ್ ಕಲರ್ ಯೂಸ್ ಮಾಡಿಲ್ಲ, ಹಾಗಾಗಿ ಏನು ಗ್ರೇವಿ ತೆಗೆದಿದ್ದೆ ಗೊತ್ತಾ, ಅದನ್ನೇ ಮೇಲೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಕಲರಾಗಿ ಕಾಣಿಸ್ತಾ ಉಂಟು ನೋಡಿ, ಬ್ಯೂಟಿಫುಲ್ಲಾಗಿ ಅದ್ಭುತವಾದಂಥ ಒಂದು ಸಖತ್ತಾಗಿರ್ತಕ್ಕಂಥ ಬಿರಿಯಾನಿ ರೆಡಿಯಾಗಿದೆ ಅಂದ್ಕೊಳ್ಳಿ. ಇದನ್ನ ಪ್ಲೇಟ್ಗೆ ಸರ್ವ್ ಮಾಡಿಬಿಟ್ಟು ಸಿಗ್ತೀನಂತೆ ಬನ್ನಿ ನಿಮಗೆ. ನೋಡಿ, ಏನು ಸಖತ್ತಾಗಿ ಕ್ರೇಜಿಯಾಗಿ ಕಾಣಿಸ್ತಾ ಇದೆ, ಬ್ಯೂಟಿಫುಲ್ಲಾಗಿ ಬಂದಿದೆ ಅಂದ್ಕೊಳ್ಳಿ ಬಿರಿಯಾನಿ. ಇವಾಗ ಇದನ್ನು ಸರ್ವಿಂಗ್ ಪ್ಲೇಟ್ಗೆ ತೆಗೆಯುವ ಬನ್ನಿ.
ನೋಡಿ, ಏನು ಅದ್ಭುತವಾಗಿ ಒಂದೊಂದು ಕಾಳು ಕೂಡ ಸಪ್ರೇಟ್ ಸಪ್ರೇಟಾಗಿ ಬರ್ತಾ ಉಂಟು ಅಂದ್ಕೊಳ್ಳಿ. ಒಂಥರ ಯಾವ ಥರ ಅಂದರೆ ಸಖತ್ತಾಗಿರ್ತಕ್ಕಂಥ ಒಂದು ಬಿರಿಯಾನಿ ಬಂದಿದೆ. ನೋಡಿ, ಇಲ್ಲಿ ಪೀಸ್ ಕೂಡ ಯಾವ ಥರ ಕುಕ್ ಆಗಿದೆ ಅಂದರೆ ಆಲ್ಮೋಸ್ಟ್ ಫುಲ್ ಸಖತ್ತಾಗಿಯೇ ಕುಕ್ ಆಗಿದೆ, ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಉಂಟು. ಈ ಒಂದು ಅದ್ಭುತವಂತ ರೆಸಿಪಿ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಮೆಂಟಲ್ಲಿ ತಪ್ಪದೇ ತಿಳಿಸಿ. ಈ ಒಂದು ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಸಿಗುವ ಮತ್ತೊಂದು ಹೊಸ ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ eat healthy, stay safe, bye for now.